ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಮೀನನ್ನ ಯಾರೋ ಕಿಡ್ನಾಪ್ ಮಾಡಿ ಕೋಲ್ಡ್ ಸ್ಟೋರ್ ರೂಮ್ ಒಳಗಡೆ ಹಾಕಿರ್ತಾರೆ. ಆವಾಗ ಮೀನಾ ಅದರಲ್ಲಿ ಚಳಿಯಾಗಿ ತುಂಬ ಒದ್ದಾಡ್ತಾ ಒದ್ದಾಡ್ತಾ ಇರ್ತಾಳೆ. ಚಳಿಯಲ್ಲಿ ಒದ್ದಾಡಿ ಒದ್ದಾಡಿ ಯಾರಾದರೂ ಕಾಪಾಡಿ ಪ್ಲೀಸ್, ಕಾಪಾಡಿ ಕಾಪಾಡಿ ಅಂತ ಹೇಳಿ ಗಟ್ಟಿಯಾಗಿ ಕಿರ್ಚ್ತಾಳೆ. ಆದರೆ ಹೊರಗಡೆ ಸೆಕ್ಯೂರಿಟಿ ರೂಮನ್ನು ಲಾಕ್ ಮಾಡಿ ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಇತ್ತ ಮೀನಾ ಕೂಗಿ ಕೂಗಿ ಸುಸ್ತಾಗಿ ಹೇಗಾದರೂ ಮಾಡಿ ನಾನು ಈ ಚಳಿಯಿಂದ ಬಚಾವಾಗಬೇಕಲ್ಲ, ಏನು ಮಾಡಲಿ ದೇವರೇ ಅಂತ ಹೇಳಿ ಅಲ್ಲೇ ಇರುವ ಬಾಕ್ಸನ್ನೆಲ್ಲ ಒಟ್ಟುಗೂಡಿಸಿ ಅದನ್ನೇ ಗೂಡು ಥರ ಮಾಡಿ ಅದರೊಳಗಡೆ ಕೂತ್ಕೊಂಡು ಮತ್ತೆ ಜಟ್ ಗಟ್ಟಿಯಾಗಿ ಕೂಗ್ತಾಳೆ. ನಂತರ ಅದರಲ್ಲೂ ಕೂಡ ಚಳಿ ಕಂಟ್ರೋಲ್ ಆಗದೆ ಇರುವಾಗ ಇನ್ನೊಂದು ಬಾಕ್ಸನ್ನು ತಗೊಂಡು ಬಂದು ಅದ್ರ ಒಳಗಡೆ ಇಳ್ಕೊಂಡು ಅಲ್ಲೇ ಮತ್ತೆ ಪ್ಲಾಶ್ ಅಲ್ಲೇ ಇರುವ ಪ್ಲಾಸ್ಟಿಕ್ಕನ್ನು ಮೈ ಮೇಲೆ ಹಾಕ್ಕೊಂಡು ಮತ್ತೆ ನಡುಕ್ತಾ ರೀ ಕಾಪಾಡಿ ರೀ ಕಾಪಾಡಿ ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ಮೀನಾ ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದೋಗ್ತಾಳೆ. ಈ ಕಡೆ ಮೀನಾ ಮತ್ತು ಚೇತನ್ ಇಬ್ಬರು ಕೂಡ ಮೀನನ್ನ ಹುಡ್ತಾ ಎಲ್ಲೇ ಕೂಡ ಕೂಗಾಡಿ ಹುಡುಕಿದ್ರು ಸಹಿತ ಮೀನು ಸಿಗದೆ ಮೀನಾ ಸಿಗದೆ ಇರುವಾಗ ಸೂರ್ಯ ಗಟ್ಟಿಯಾಗಿ ಅಳ್ಳಿಕ್ಕೆ ಶುರು ಮಾಡ್ತಾನೆ. ನಂತರ ಚೇತನ್ ಸೂರ್ಯನ ಸಮಾಧಾನ ಮಾಡಿ, ಲೋ ಸೂರ್ಯ ಯಾಕೆ ಅಳ್ತಿದ್ದೀಯಾ, ನಮ್ಮ ಸಿಸ್ಟರ್ ಸಿಕ್ಕೇ ಸಿಗ್ತಾರೆ, ಯಾಕೆಂದರೆ ಅವರು ಯಾರಿಗೂ ಕೂಡ ಅನ್ಯಾಯನೇ ಮಾಡಿಲ್ಲ. ದೇವರು ನ್ಯಾಯದ ಮಾರ್ಗದಲ್ಲಿರುವವರಿಗೆ ಸ್ವಲ್ಪ ಪರೀಕ್ಷೆ ಮಾಡ್ಬೋದು, ಆದರೆ ಶಿಕ್ಷೆ ಅಂತೂ ಕೊಡೋದಿಲ್ಲ. ನೀನೇನು ಯೋಚನೆ ಮಾಡಬೇಡ ಸೂರ್ಯ, ನಿನ್ನ ಹೆಂಡತಿ ಮೀನಾ ಸಿಕ್ಕೇ ಸಿಗ್ತಾಳೆ, ಆ ಧೈರ್ಯ ನನಗಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾಳೆ, ಇಲ್ಲ ಚೇತು, ನನಗಂತೂ ಆ ಧೈರ್ಯನೇ ಇಲ್ಲ, ಎಲ್ಲಿ ಹುಡ್ಕ ಹುಡ್ಕಾಡಿದ್ರು ಸಹಿತ ನನ್ನ ಹೆಂಡತಿ ಸಿಗಲಿಲ್ಲ, ನನಗಂತೂ ಇವಾಗ ತುಂಬಾ ಭಯ ಆಗ್ತಿದೆ, ಅವಳಿಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ ಕಣೋ. ಆ ದೇವರು ನನಗೆ ಎಲ್ಲವನ್ನು ಕೊಟ್ಟು ಏನು ಇಲ್ಲದೆ ಇರೋ ಥರ ಮತ್ತೆ ಕಸ್ಕೊಂಡು ಬಿಟ್ಟ ಕಣೆ. ಚಿಕ್ಕವಳು ಚಿಕ್ಕವನಿರುವಾಗಲೇ ಅಮ್ಮನ ಕೊಟ್ಟು ಅಮ್ಮನ ಪ್ರೀತಿ ಸ್ವಲ್ಪನೂ ಸಿಗದೆ ಇರುವಾಗೆ ಮಾಡ್ದ. ಅಮ್ಮನೇ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಅವರಿಬ್ಬರನ್ನ ಚೆನ್ನಾಗಿ ನೋಡಿಕೊಂಡು ನನ್ನನ್ನು ಹಾದಿ ಮೇಲೆ ಬಿಟ್ಬಿಟ್ಲು. ಅಮ್ಮನ ಪ್ರೀತಿ ಯಾವ ರೀತಿಯಾಗಿ ಇರುತ್ತೆ ಅಂತಲೇ ಗೊತ್ತಿಲ್ಲ ನನಗೆ. ನಾನು ಬೆಳೆದಿದ್ದು ನನ್ನ ಅಜ್ಜಿ ಆಶ್ರಯದಲ್ಲಿ. ಹಾಗೆ ಬೆಳೀತಾ ಬೆಳೀತಾ ನನ್ನ ಒಡ ಹುಟ್ಟಿದವರ ಪ್ರೀತಿಯು ಸಹಿತ ನನಗೆ ಸಿಗಲಿಲ್ಲ. ಅಲ್ಲಿಯೂ ಕೂಡ ಅನಾಥನಾಗಿ ಬೆಳೆದೆ. ಆದರೆ ಆ ದೇವರು ಕೊಟ್ಟಿರುವುದು ನನಗೆ ಸರಿಯಾದ ಆಯ್ಕೆ ಅಂತ ಹೇಳಿದರೆ ನನ್ನ ಹೆಂಡತಿ ನನ್ನ ಮೀನಾ. ಅದೇನ ಅವಳು ಸಹಿತ ನನ್ನ ಬಗ್ಗೆ ಎಲ್ಲನೂ ಗೊತ್ತಿದ್ದು, ಇವನು ದೊಡ್ಡ ಕುಡ್ಕಾಗ ಲೋಫರ್, ಹಾಗಾಗಿ ಇವನು ನನಗೆ ಬೇಡ ಅಂತ ಹೇಳಿ ಬಿಟ್ಟೋಗಿದ್ದಿದ್ರೆ ಇವತ್ತು ಕೂಡ ನನ್ನ ಪರಿಸ್ಥಿತಿ ಯಾವ ರೀತಿ ಆಗ್ತಿತ್ತೋ ಗೊತ್ತಿಲ್ಲ. ಆದರೆ ನನ್ನ ಮೀನಾ ನನಗೆ ಆ ರೀತಿ ಮಾಡಿಲ್ಲ. ನನಗೆ ಇವನೇ ಬೇಕು, ಇವನ ಜೊತೆಯಲ್ಲೇ ನಾನು ಇರ್ತೀನಿ, ಇವನೇ ನನ್ನ ಎಲ್ಲದಕ್ಕೂ, ಇವನೇ ನನ್ನ ಸರ್ವಸ್ವ ಅಂತ ಹೇಳಿ ನನ್ನನ್ನೇ ಮದುವೆಯಾಗಿ ನನ್ನನ್ನು ತಾಯಿ ಥರ ನೋಡಿಕೊಂಡ್ಲು. ತಾಯಿ ಪ್ರೀತಿ, ಹೆಂಡತಿ ಪ್ರೀತಿ, ಮಕ್ಕಳ ಪ್ರೀತಿ, ಎಲ್ಲ ಪ್ರೀತಿನೂ ನನ್ನ ಹೆಂಡತಿ ಒಬ್ಬಳೇ ನನಗೆ ಕೊಟ್ಬಿಟ್ಲು. ಆದರೆ ಇವತ್ತು ನನ್ನ ಹೆಂಡತಿ ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ಆ ದೇವರು ಅವಳನ್ನು ಕಸ್ಕೊಂಡ್ರೆ ನಾನು ಮಾತ್ರ ಬದುಕಿರೋದಿಲ್ಲ ಚೇತನ್, ನಾನಂತೂ ಸತ್ತೇ ಸಾಯ್ತೀನಿ. ಅವಳಿಲ್ಲ ಅಂತ ಹೇಳಿದ ಮೇಲೆ ನಾನು ಈ ಜಗತ್ತಿನಲ್ಲಿ ಬದುಕು ಏನು ಪ್ರಯೋಜನ, ಬದುಕಿಗೆ ಒಂದು ಅರ್ಥನೇ ಇರುವುದಿಲ್ಲ. ನನ್ನ ಹೆಂಡತಿಗೆ ಏನಾದರೂ ಆದರೆ ಖಂಡಿತ ನಾನು ಬದುಕಿರೋದಿಲ್ಲ ಚೇತು ಅಂತ ಹೇಳ್ತಿರ್ಬೇಕಾದ್ರೆ ಚೇತನ್ ಹೇಳ್ತಾನೆ, ಇಲ್ಲ ಸೂರ್ಯ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಏನೂ ಆಗಿರಲ್ಲ, ಬಾ ಬೇರೆ ಕಡೆ ಹುಡುಕುವ ಬಾ ಅಂತ ಹೇಳಿ ಚೇತನ್ ಸೂರ್ಯನ ಕರ್ಕೊಂಡೋಗಿ ಕಾರಲ್ಲಿ ಕೂರಿಸ್ಕೊಳ್ತಾನೆ. ಆದರೆ ಕಾರನ್ನು ಸ್ಟಾರ್ಟ್ ಮಾಡಿದಾಗ ಕಾರ್ ಸ್ಟಾರ್ಟ್ ಆಗದೆ ಇರುವಾಗ ಚೇತನ್ ಹೇಳ್ತಾನೆ, ಸೂರ್ಯ ಕಾರು ಕೂಡ ಕೈ ಕೊಡ್ತು ಅಂತ ಕಾಣುತ್ತೆ, ಕಾರ್ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ನೋಡಿದ್ಯಾ ಚೇತು, ನಾನು ಹೇಳಿಲ್ವಾ, ದೇವರು ಇಲ್ಲೂ ಕೂಡ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ. ಕಾರ್ ಸ್ಟಾರ್ಟ್ ಆಗಿ ಬೇರೆ ಕಡೆ ಹುಡ್ಕು ಅಂತ ನೋಡಿದ್ರು ಕಾರು ಕೂಡ ಕೈ ಕೊಡ್ತು, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಇಲ್ಲ ಸೂರ್ಯ, ಇದರಲ್ಲೂ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಯೋಚಿಸು, ಇಲ್ಲೇ ಎಲ್ಲಾದರೂ ಮತ್ತೆ ಹುಡುಕುವ ಬಾ ಅಂತ ಹೇಳಿ ಚೇತನ್ ಸೂರ್ಯನ ಕರ್ಕೊಂಡು ಕೆಳಗಡೆ ಇಳಿತಾನೆ. ಹೀಗೆ ಕೆಳಗಡೆ ಇಳಿದು ಎಲ್ಲ ಕಡೆ ನೋಡ್ತಿರ್ಬೇಕಾದ್ರೆ ಸೂರ್ಯನಿಗೆ ಮೀನನ ಗಾಡಿ ಕಣ್ಣಿಗೆ ಕಾಣುತ್ತೆ. ಆವಾಗ ಸೂರ್ಯ ಹೇಳ್ತಾನೆ, ಚೇತು ಅಲ್ಲಿ ನೋಡು, ನನ್ನ ಹೆಂಡತಿ ಮೀನನ ಗಾಡಿ ಅಲ್ಲಿದೆ ನೋಡು ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಹೌದು ಸೂರ್ಯ, ನೀನು ಸಮಾಧಾನ ಮಾಡ್ಕೋ, ಸಿಸ್ಟರ್ ಗಾಡಿ ಇಲ್ಲೇ ಇದೆ ಅಂದಮೇಲೆ ನಮ್ಮ ಸಿಸ್ಟರು ಕೂಡ ಇಲ್ಲೇ ಎಲ್ಲರೂ ಇದ್ದ ಇದ್ದೇ ಇರ್ತಾರೆ, ನೋಡುವ ಬಾ ಅಂತ ಹೇಳಿ ಬರ್ತಾನೆ. ಆದರೆ ಎಲ್ಲೂ ಕೂಡ ಮೀನಮ್ಮ ಮೀನಮ್ಮ ಅಂತ ಹೇಳಿ ಕರೆದ್ರು ಸಹಿತ ಮೀನಾ ಮಾತಾಡದೇ ಇರುವಾಗ ಸೂರ್ಯ ಮತ್ತೆ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಇಲ್ಲ ಚೇತನ್, ನನ್ನ ಹೆಂಡತಿಗೆ ಏನೋ ಆಗಿದೆ, ಅವಳಿಗೆ ಏನೋ ಅಪಾಯ ಆಗಿದೆ, ಇಲ್ಲ ಅಂತ ಹೇಳಿದರೆ ನನ್ನ ಹೆಂಡತಿ ಇಷ್ಟರ ತನಕ ಎಲ್ಲಿಯೂ ಇರದೆ ಮನೆಗೆ ಬಂದೇ ಬರ್ತಿದ್ಲು. ಅದು ಅಲ್ಲದೆ ಕೂಡ ಅವಳು ಗಾಡಿ ಅಂತ ಹೇಳಿದರೆ ಅವಳಿಗೆ ಪ್ರಾಣ, ಅವಳು ಗಾಡಿನೇ ಇಲ್ಲಿ ಬಿಟ್ಟು ಎಲ್ಲೂ ಕೂಡ ಅವಳು ಹೋಗುವುದಿಲ್ಲ, ಅವಳಿಗೆ ಏನೋ ಅಪಾಯ ಆಗಿದೆ ಕಣೋ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ಸಮಾಧಾನ ಮಾಡ್ಕೋ ಸೂರ್ಯ, ಬಾ ಮುಂದೆ ಹೋಗಿ ನೋಡುವ ಅಂತ ಹೇಳಿದಾಗ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಡ್ರಿಂಕ್ಸ್ ಮಾಡ್ತಾ ಇರೋದನ್ನು ನೋಡಿ ಚೇತನ್ ಹೇಳ್ತಾನೆ, ಬಾ ಸೂರ್ಯ, ಅವನ ಹತ್ರ ಹೋಗಿ ವಿಚಾರಿಸುವ, ಏನಾದರೂ ಗೊತ್ತಾಗ್ಬಹುದು ಅಂತ ಹೋಗಿ ಕೇಳಿದಾಗ ಅವನಿಗೆ ಡ್ರಿಂಕ್ಸ್ ಮಾಡೋದನ್ನು ಬಿಟ್ಟರೆ ಬೇರೆ ಏನು ಅರಿವೇ ಇರುವುದಿಲ್ಲ. ನಂತರ ಸೂರ್ಯ ಅವನಿಗೆ ಜೋರು ಮಾಡಿ, ಏ ಎಲ್ಲಾದರೂ ಈ ಹುಡುಗಿನ ನೋಡಿದ್ಯಾ ಅಂತ ಕೇಳಿದಾಗ ಅವನು ನನಗೇನು ಗೊತ್ತಿಲ್ಲ, ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ಅವನ ಪಕ್ಕದಲ್ಲಿ ಮೀನನ ಪರ್ಸ್ ಬಿದ್ದಿರೋದನ್ನು ನೋಡಿದ ಸೂರ್ಯ, ಚೇತು ಇಲ್ಲಿ ನೋಡು, ಇದು ಮೀನನ ಪರ್ಸ್, ಮೀನ ಇಲ್ಲೇ ಎಲ್ಲೋ ಇದ್ದಳು ಕಣೋ, ಏನೋ ಅಪಾಯ ಆಗಿದೆ, ಹಾಗಾಗಿ ಅವಳ ಕೈಯಲ್ಲಿರುವ ಪರ್ಸೆಲ್ಲ ಬಿದ್ದೋಗಿದೆ ಅಂತ ಹೇಳಿದಾಗ ನೀನೇನು ಭಯ ಪಟ್ಕೊಳ್ಬೇಡ, ಇಲ್ಲಿ ಇಲ್ಲೊಂದಷ್ಟು ರೂಮ್ ಇದೆಯಲ್ಲ, ಆ ರೂಮ್ ಒಳಗಡೆ ನೋಡುವ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಚೇತನ್, ಅವಳು ಇಲ್ಲಿದ್ದಿದ್ರೆ ಇಲ್ಲಿ ಹೇಗಿರ್ತಾಳೆ, ರೂಮು ಲಾಕ್ ಆಗಿದೆ ಅಂತ ಹೇಳಿದಾಗ ಚೇತನ್ ಹೇಳ್ತಾನೆ, ನೋಡುವ ಯಾರಾದರೂ ಅವಳನ್ನ ಒಳಗಡೆ ಇಟ್ಟಿರ್ಬಹುದಲ್ವಾ, ಏನು ಸೆಕ್ಯೂರಿಟಿ ಹತ್ರ ಕೀ ಇರ್ಬೋದು, ಕೀ ತಗೊಂಡು ನೋಡುವ ಬಾ ಅಂತ ಹೇಳಿ ಸೆಕ್ಯೂರಿಟಿ ಹತ್ರ ಕೀಯನ್ನು ಕಸ್ಕೊಂಡು ರೂಮನ್ನು ಓಪನ್ ಮಾಡ್ತಾನೆ. ರೂಮ್ ಒಳಗಡೆ ತುಂಬ ಕೋಲ್ಡ್ ಇರುವುದನ್ನು ನೋಡಿದ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ, ಇಲ್ಲಿ ಏನಾದರೂ ನನ್ನ ಹೆಂಡತಿ ಇದ್ದರೆ ಅಷ್ಟೇ ಮತ್ತೆ ಅವಳ ಕತೆ. ಮತ್ತೆ ಸೂರ್ಯ ಮತ್ತು ಚೇತನ್ ಇಬ್ಬರು ಕೂಡ ಮೀನಮ್ಮ ಮೀನಮ್ಮ ಸಿಸ್ಟರ್ ಸಿಸ್ಟರ್ ಅಂತ ಹೇಳಿ ಹುಡುಕ್ತಾರೆ. ಆದರೆ ಎಲ್ಲೂ ಕೂಡ ಮೀನಾ ಮಾತಾಡದೇ ಇರುವಾಗ ಅಲ್ಲೇ ಇರುವ ಮೀನಾ ಮಾಡಿರುವ ಗೂಡಿನ ಮೇಲೆ ಮೀನಾ ಫೋನ್ ಇರುವುದನ್ನು ನೋಡಿದ ಸೂರ್ಯ, ಚೇತನ್ ಅಲ್ಲಿ ನೋಡು ಮೀನನ ಫೋನ್ ಇದೆ ಅಂತ ಹೇಳಿದಾಗ ಮತ್ತೆ ಹಾಗಾದರೆ ಇಲ್ಲೇ ಎಲ್ಲೂ ಸಿಸ್ಟರ್ ಇರ್ತಾರೆ ಅಂತ ಹೇಳ ಚೇತನ್ ಹೇಳಿದಾಗ ಮತ್ತೆ ಎಲ್ಲ ಕಡೆ ಹುಡುಕ್ತಾರೆ. ಆದರೆ ಮೀನಾ ಎಲ್ಲಿಯೂ ಕೂಡ ಕಾಣದೇ ಇರುವಾಗ ಸೂರ್ಯನಿಗೆ ಭಯ ಆಗಿ, ಚೇತನ್ ನನ್ನ ಹೆಂಡತಿ ಇಲ್ಲಿ ತನಕ ಬಂದಿದ್ದಾಳೆ ಅಂತ ಹೇಳಿದರೆ ಖಂಡಿತ ಅವಳನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಹಾಗೆ ಆದರೆ ಇವಾಗ ಅವಳು ಇಲ್ಲಿ ಇಲ್ವಲ್ಲ, ಎಲ್ಲಿ ಹೋಗಿರ್ಬೋದು ಅಂತ ಹೇಳಿದಾಗ ಚೇತನ್ ಹೇಳ್ತಾ ಹೇಳ್ತಾನೆ, ಹೌದು ಸೂರ್ಯ, ಇಲ್ಲಿ ಇದ್ದಿದ್ರೆ ನಮಗೆ ಸಿಗಬೇಕಿತ್ತು ಅಲ್ವಾ, ಇಲ್ಲಿ ಎಲ್ಲೂ ಇಲ್ವಲ್ಲ ಅಂತ ಹೇಳಿ ಬಾ ಇವಾಗ ಹೊರಡುವ, ಬೇರೆ ಕಡೆ ನೋಡುವ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳಿ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಸೂರ್ಯನಿಗೆ ಮುಂದೆ ಹೋಗಲಿಕ್ಕೆ ಮನಸ್ಸು ಬರದೆ, ಇಲ್ಲ ಚೇತನ್, ನನ್ನ ಹೆಂಡತಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಮತ್ತೆ ಇಲ್ಲೇ ನೋಡುವ ಬಾ ಅಂತ ಹೇಳಿ ಮತ್ತೆ ಎಲ್ಲ ಕಡೆ ಹುಡುಕಾಡ್ಲಿಕ್ಕೆ ಶುರು ಮಾಡ್ತಾನೆ. ನಂತರ ಮೀನಾ ಎಲ್ಲೂ ಕೂಡ ಕಾಣದೇ ಇರುವಾಗ ಸೂರ್ಯ ಮೀನಾ ಬಿದ್ದಿರುವ ಬಾಕ್ಸ್ ಹತ್ರನೇ ನಿಂತ್ಕೊಂಡು ಮೀನಮ್ಮ ಮೀನಮ್ಮ ಹೂವಮ್ಮ ಅಂತ ಹೇಳಿ ಕೂಗ್ತಾ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.